ಫಿಫ್ಟಿಯಿಂದ ಫಿಫ್ಟಿ ಸಿಕ್ಸ್ ಪರ್ಸೆಂಟು ಮಾಡಿದಾಗ ಲಾಸ್ಟ್ ಇರೋ ಸರ್ಕಾರ, ಈಗಲ್ಲ ಮೇಡಮ್, ಎರಡೂವರೆ ವರ್ಷ ಟ್ವೆಂಟಿ ಟ್ವೆಂಟಿಯಲ್ಲಿ ಒಂದು ಆರ್ಡರ್ ಪಾಸ್ ಮಾಡ್ತಾರೆ ಮೇಡಮ್, ಆರ್ಡಿನೆನ್ಸ್ ಪಾಸ್ ಮಾಡ್ತಾರೆ. ಅದು ಗವರ್ನೆನ್ ಗವರ್ನರ್ ಅಪ್ರೂವಲ್ ಆಗುತ್ತೆ. ಆ ಆರ್ಡಿನೆನ್ಸ್ ಪಾಸ್ ಮಾಡಿದಾಗ ಸಿಕ್ಸ್ ಮಂತ್ ಒಳಗಡೆ ಅಸೆಂಬ್ಲಿಯಲ್ಲಿ ಬಿಲ್ ಪಾಸ್ ಮಾಡಿ ಎಲ್ಲರೂ ಒಪ್ಪಿಗೆ ತೊಗೊಬೇಕಾಯ್ತು. ಅದಾದಮೇಲೆ ಅದನ್ನು ರಿಸರ್ವೇಷನ್ನ ನೈನ್ತ್ ಶೆಡ್ಯೂಲ್ಗೆ ಇನ್ಕ್ಲೂಡ್ ಮಾಡಬೇಕಾಯ್ತು. ಅದು ಯಾವ ರೀತಿ ಯಾವುದೇ ರೀತಿ ಸರ್ಕಾರ ಮಾಡಿಲ್ಲ. ಆವಾಗ ಆ ಬಿಲ್ಲು ಆರ್ಡಿನೆನ್ಸ್ ಏನು ಬಿಲ್ ಪಾಸ್ ಮಾಡಿದ್ರು, ಆರ್ಡಿನೆನ್ಸ್ ಆಗಿತ್ತು, ಆ ಅದು ಲ್ಯಾಪ್ಸ್ ಆಯಿತು. ಇವರು ಫಿಫ್ಟಿ ಪರ್ಸೆಂಟು ಫಿಫ್ಟಿ ಸಿಕ್ಸ್ ಪರ್ಸೆಂಟು ಅದನ್ನು ವ್ಯಾಲಿಡ್ ಮಾಡಬೇಕಾಯ್ತು. ಅದನ್ನು ಕೀಪ್ ಆನ್ ಹಂಗೆ ಕಂಟಿನ್ಯೂ ಮಾಡ್ಕೊತ ಹೋಗ್ತಿದ್ದಾರೆ. ಇವಾಗ ರೀಸೆಂಟು ವಿದ್ಯೆ ಸ್ಟೂಡೆಂಟ್ಸ್ ಆಸ್ಪಿರೆಂಟ್ಸು ಕೋರ್ಟಿಗೆ ಹೋಗಿದ್ದಾರೆ. ಅಂದರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಲು ಆ ನೋಟಿಫಿಕೇಷನು ನೋಟಿಫಿಕೇಷನ್ ಯಾವುದೇ ನೋಟಿಫಿಕೇಷನ್ಸ್ ಇತ್ತು ಮೇಡಮ್, ಆ ಇನ್ಸ್ಟ್ರಕ್ಷನ್ ಕರೆಕ್ಟಾಗಿ ಫಾಲೋ ಮಾಡಬೇಕು. ಒಂದು ಸ್ವಲ್ಪ ಏನಾದರೂ ಚೇಂಜಸ್ ಇತ್ತಂದ್ರೆ ನೋಟಿಫಿಕೇಷನ್ಸಲ್ಲಿ ಒಂದು ಸ್ವಲ್ಪ ಮಿಸ್ಟೇಕ್ ಇತ್ತಂದ್ರೆ ಮತ್ತೆ ಅದರ ಈ ನೋಟಿಫಿಕೇಷನ್ಸ್ ಮಾಡಬೇಕಾಗುತ್ತೆ. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಏನಂತ ಹೇಳಿದ್ರು, ಈ K S notification fifty fifty six percent ಇದು ವ್ಯಾಲಿಡ್ ಇಲ್ಲ, ಅದನ್ನು ಕ್ವಾಶ್ ಮಾಡುತ್ತೆ ಮೇಡಮ್. ನೋಟಿಫಿಕೇಷನ್ ಕ್ವಾಶ್ ಮಾಡಿ ರೀ ಎಕ್ಸಾಮ್ ಮಾಡಿ ಅಂತ ಹೇಳ್ತು. ಅಂದರೆ ನೋಟಿಫಿಕೇಷನ್ ಕ್ವಾಶ್ ಮಾಡ್ತು. ಸರ್ಕಾರ ಏನು ಮಾಡ್ತಂದರೆ ಕ್ಯಾಟಲ್ ಆ ತೀರ್ಮಾನ ಬಂದಿದೆ ಅಂತ ಮತ್ತೆ ಅಪೀಲ್ ಹೋಯ್ತು ಹೈಕೋರ್ಟಿಗೆ. ನೋಡಿ ಮೇಡಮ್, ಒಂದೊಂದು ನೋಟಿಫಿಕೇಷನ್ಸ್ ಕಂಪ್ಲೀಟ್ ಮಾಡೋದಕ್ಕೆ ಇವರಿಗೆ ಕೋರ್ಟಿಗೆ ಹೋಗ್ತೀವಿ ಅಂತಂದರೆ ನಮಗೆ ನ್ಯಾಯ ಸಿಗುತ್ತೆ, ಆದರೆ ಸ್ವಲ್ಪ ಡಿಲೇ ಆಗುತ್ತೆ ಮೇಡಮ್. ವಿದ್ಯಾರ್ಥಿಗಳು ಒಂದು ಐದು ವರ್ಷ ಓದಿರ್ತಾರೆ, ಐದು ವರ್ಷ ಅದು ಆರು ವರ್ಷ ಓದಿ ಎಕ್ಸಾಮ್ ಬರೆದಿರ್ತಾರೆ. ಅಂದರೆ ಈ ಕೋರ್ಟು ಕಚೇರಿ ಅಂತ ಹೋಗಿ ತಿರ್ಗಾ ಮತ್ತೆ ಒಂದು ಮೂರು ನಾಲ್ಕು ಐದು ವರ್ಷ ಆಗುತ್ತೆ. ಅಂದರೆ ಇಷ್ಟೆಲ್ಲ ಆದಾಗ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗೋದು. ಹಿಂಗಾದರೆ ಹಿಂಗಾಗೋದ್ರಿಂದ ನಾವು ಕೋರ್ಟು ಕಚೇರಿ ನಾವು ಕಾನೂನು ಮುಖಾಂತರ ಹೋರಾಟ ಮಾಡ್ತೀವಿ ಮೇಡಮ್. ಈಗ ಯು ಜಿ ಸಿದು ಮಾಡಿದ್ವಿ ನಾವು, ಪಿ ಎಸ್ ಐದು ಹೋರಾಟ ಕಾನೂನು ಮುಖಾಂತರ ಮಾಡಿದ್ವಿ, ಕೆ ಎಸ್ದು ಕಾನೂನು ಮುಖಾಂತರ ಬಂದ್ವಿ. ಪ್ರತಿಯೊಂದು ನೋಟಿಫಿಕೇಷನ್ಸು ಕಾನೂನು ಮುಖಾಂತರ ಹೋಗಿ ನಾವು ಮಾಡೋದಾದರೆ ಸರ್ಕಾರ ಯಾಕೆ ಬೇಕು? ಸರ್ಕಾರ ನಮಗೆ ಕೊಟ್ಬಿಡಿ, ಇದು ಲೆಜಿಸ್ಲೇಟಿವ್ ಯಾಕೆ ಮಾಡ್ತೀರಾ, ಜುಡಿಷಿಯರಿ ಕೊಟ್ಬಿಡಿ. ಎಲ್ಲ ಹೈಕೋರ್ಟ್ ಜಡ್ಜಸ್ ಇದ್ದಾರೆ ಮೇಡಮ್, ಅವ್ರು ತುಂಬ ಚೆನ್ನಾಗಿ ನಾವು ನಮ್ಮ ಕರ್ನಾಟಕ ಸ್ಟೇ ನಡೆಸ್ತಾರೆ. ಈಗ ಆಲ್ಮೋಸ್ಟ್ ಏನಿಲ್ಲ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಜಡ್ಜಸ್ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಜಡ್ಜಸ್ಗೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಒಂದೊಂದು ಡಿವಿಷನ್ಸ್ ಕೊಟ್ಬಿಟ್ರೆ ಒಂದೊಂದು ಡಿಸ್ಟಿಕ್ಕು ನಿಜವಾಗ್ಲೂ ಅವರಷ್ಟು ಪ್ರಾಮಾಣಿಕವಾಗಿ ಬೇರೆ ಇನ್ಯಾರೂ ನಮ್ಮ ರಾಜ್ಯನ ಆಡಳಿತ ಮಾಡೋಕ್ಕಾಗಲ್ಲ. ಜಡ್ಜಸ್ ಕೊಟ್ಬಿಡಿ, ಅವರಿಗೆ ಪ್ರತಿಯೊಂದು ಸಮಸ್ಯೆನೂ ಇಂಚು ಇಂಚು ಅವರಿಗೂ ಗೊತ್ತಿರುತ್ತೆ. ಯಾಕೆಂದರೆ ನಮ್ಮ ರಾಜ್ಯದ ಸಮಸ್ಯೆ ಪ್ರತಿಯೊಂದು ಹಳ್ಳಿಯಿಂದ ಬರೋಂಥ ಸಮಸ್ಯೆ ಇರ್ಬೋದು, ರೈತರ ಸಮಸ್ಯೆ, ವಿದ್ಯಾರ್ಥಿಗಳ ಸಮಸ್ಯೆ ಎಲ್ಲ ಜಡ್ಜಸ್ಗೆ ನೀಟಾಗಿ ಅರ್ಥ ಆಗುತ್ತೆ. ನಮ್ಮ ಎಮ್ ಎಲ್ ಎ ಸಚಿವರು ಏನಿದಲ್ಲ ಮಿನಿಸ್ಟರ್ಸ್, ಇವರೆಲ್ಲ ನಿಜ ಹೇಳ್ಬೇಕಂತಂದರೆ ಇವರೆಲ್ಲರೂ ವೇಸ್ಟು. ಸಿ ಜೆ ಐಗೆ ಸಿ ಎಮ್ ಪೋಸ್ಟ್ ಕೊಟ್ಬಿಡಿ, ಮಿಕ್ದವ್ರಿಗೆಲ್ಲರಿಗೂ ಏನಿದಾರಲ್ಲ ಅವರಿಗೆಲ್ಲ ಮಿನಿಸ್ಟರ್ ಪೋಸ್ಟ್ ಕೊಟ್ಬಿಡಿ ಜಡ್ಜಸ್ಗೆಲ್ಲ. ಅವರು ನಿಜವಾಗ್ಲೂ ಅವ್ರ ಪಾಠ ಅವರಷ್ಟು ಶ್ರಮ ಪಡೋರು ಇನ್ಯಾರೂ ಇಲ್ಲ. ದಿನ ಪೂರ್ತಿ ನಿಂತ್ಕೊಂಡು ಜಡ್ಜ್ಮೆಂಟ್ ಎಲ್ಲ ಪ್ರತಿಯೊಬ್ಬರದ್ದು ಸಮಸ್ಯೆ ಕೇಳ್ತಾರೆ. ಅಂದರೆ ಅವರಿಗೆ ಮತ್ತೆ ಅವರಿಗೆ ಯಾರಿಗೆ ನ್ಯಾಯ ಇದೆ ಅವ್ರ ಪರವಾಗಿ ಅವ್ರು ನಿಂತ್ಕೊತಾರೆ ಅಂತಂದರೆ ನಮಗೆ ಬೇಕಾಗಿರೋದು ಕರ್ನಾಟಕದಲ್ಲಿ ನ್ಯಾಯ ಬೇಕು ಮೇಡಮ್. ನ್ಯಾಯದ ಪರವಾಗಿ ಅವರು ನಮಗೆ ಆಲ್ರೆಡಿ ಜುಡಿಷಿಯರಿ ನಮ್ಮ ಮೇಲೆ ಭರವಸೆ ಇದೆ, ಲೆಜಿಸ್ಲೇಟಿವ್ ಮೇಲೆ ನಿಜವಾಗ್ಲೂ ಭರವಸೆ ಇಲ್ಲ. ಇವ್ರು ಮುಂದಿನ ದಿನಗಳಲ್ಲಿ ಅದನ್ನೇ ನಾವು ತೊಗೊಂಡು ಹೋಗ್ತೀವಿ ಮೇಡಮ್. ಕರ್ನಾಟಕದಲ್ಲಿ ಈ ಏನಿದ್ದಾರೆ ಪ್ರೆಸೆಂಟ್ ಈ ಸಚಿವರು, ಯಾರು ನಿಜವಾಗ್ಲೂ ಹೇಳ್ತೀನಿ ಕೇಳಿ ಕರೆಕ್ಟಾಗಿ ಕೆಲಸ ಮಾಡ್ತಾಯಿಲ್ಲ ಮೇಡಮ್. ಅವ್ರವ್ರ ಡಿಪಾರ್ಟ್ಮೆಂಟಲ್ಲಿ ಏನೇನು ಸಮಸ್ಯೆ ಆಗ್ತಾಯಿದೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಂತಂದರೆ ಮತ್ತೆ ಇನ್ನು ಎಮ್ ಎಲ್ ಎಗೆ ಏನು ಗೊತ್ತಿರುತ್ತೆ ಮೇಡಮ್? ಅಲ್ಲಿರೋ ಡಿಪಾರ್ಟ್ಮೆಂಟಲ್ಲಿ ಅಧಿಕಾರಿಗಳು ಏನು ಕೆಲಸ ಮಾಡ್ತಿದ್ದಾರೆ?
ಇಷ್ಟು ವೇಕೆನ್ಸಿ ಇದೆ, ಇಷ್ಟೆಲ್ಲ ಆಗ್ತಾಯಿದೆ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋದು ಏನು ದೊಡ್ಡ ವಿಚಾರ ಅಲ್ಲ, ಮಾಡ್ಬೋದು, ಸ್ವಲ್ಪ ಡಿಲೇ ಆಗ್ಬೋದು ಅಷ್ಟೇ. ಬಟ್ ಆದರೆ ಅಲ್ಟಿಮೇಟ್ ಯಾರಪ್ಪ ಸಫರರ್ ಅಂತಂದರೆ ವಿದ್ಯಾರ್ಥಿಗಳು. ದಯವಿಟ್ಟು ಸರ್ಕಾರ ನಿಮ್ಮ ಕೈಯಲ್ಲಿ ಸರ್ಕಾರ ನಡೆಸೋಕ್ಕಾಗಲ್ಲ, ವಿದ್ಯಾರ್ಥಿಗಳ ಪರವಾಗಿ ನ್ಯಾಯ ಕೊಡ್ಸೋಕ್ಕಾಗಲ್ಲ ಅಂತಂದರೆ ಫಸ್ಟು ಸರ್ಕಾರ ಡಿಸಾಲ್ವ್ ಮಾಡ್ಬಿಡೋಣ. ಸರ್ಕಾರ ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಂದರೆ ಬಿಟ್ಕೊಟ್ಬಿಡಿ. ಒಂದು ಲೆಜಿಸ್ಲೇಟಿವ್ ಆನ್ ಜುಡಿಷಿಯರಿ ನಡೆಸುತ್ತೆ, ಇಲ್ಲ ಅಂತಂದರೆ ಬೇರೆ ಯಾರಾದರೂ ಯಾರು ಕೇಪಬಲ್ ಇದ್ದೀರೋ ಅವರು ಸರ್ಕಾರ ನಡೆಸ್ತಾರೆ ಮೇಡಮ್. ಮೇಡಮ್, ಇದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದನೇ ನೋಡಿ, financial D one of the reason ಅದೇ ಇದೆ ಮೇಡಮ್. ಫೈನಾನ್ಷಿಯಲ್ ಬರ್ಡನ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಿಮಗೇನು ಐವತ್ತಾರು ಸಾವಿರ ಕೋಟಿ, ಅರವತ್ತು ಸಾವಿರ ಕೋಟಿ ನೀವು ಗ್ಯಾರಂಟೀಸ್ ಕೊಡ್ತಿದ್ದೀರಾ, ಯಾರಿಗೆ ನೀಡಿದೆ? ನಾನು ಹೇಳಿದ್ನಲ್ಲ madam, fifty percent of the people they don't want ಏನೋ ಗ್ಯಾರಂಟೀಸ್. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನೀವು ಕಟ್ ಡೌನ್ ಮಾಡಿದ್ರೆ ಒಂದು ಮೂವತ್ತು ಸಾವಿರ ಕೋಟಿ ಉಳಿಯುತ್ತೆ. ಮತ್ತು ಇನ್ನೊಂದು ವಿಚಾರ ಹೇಳ್ತೀನಿ ಮೇಡಮ್, ಆ ಇನ್ ಏನು ನೀವು ಇನ್ವೆಸ್ಟ್ ಮಾಡ್ತೀರಾ ಗ್ಯಾರಂಟೀಸ್ಗೆ ಮೂವತ್ತು ಸಾವಿರ ಕೋಟಿ, ನೀವು ಒಂದು ಲಕ್ಷ ಜನ ಎಂಪ್ಲಾಯೀಸ್ನ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ, ಮೂವತ್ತು ಸಾವಿರ ಕೋಟಿ ಅಲ್ಲ, ನಿಮಗೆ ಐವತ್ತು ಸಾವಿರ ಕೋಟಿ ರೆವಿನ್ಯೂ ಕಲೆಕ್ಟ್ ಮಾಡಿಕೊಡ್ತಾರೆ. ಯಾರು ಹೇಳಿ? ಈಗೇನು ಗೌರ್ಮೆಂಟ್ ಎಂಪ್ಲಾಯೀಸ್ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊತೀರಲ್ಲ ಮೇಡಮ್, ಪ್ರತಿ ಇಲಾಖೆಯಲ್ಲಿ ಪ್ರತಿ ನೋಡಿ, ಗೌರ್ಮೆಂಟ್ಗೆ ರೆವಿನ್ಯೂ ಕಲೆಕ್ಟ್ ಮಾಡೋಕೆ ಕೊಡೋದೇ ಗೌರ್ಮೆಂಟ್ ಅಧಿಕಾರಿಗಳು. ನೀವು ಗೌರ್ಮೆಂಟ್ ಅಧಿಕಾರಿಗಳು ಇಲ್ಲ ಅಂತಂದರೆ ನೀವು ರೆವಿನ್ಯೂ ಯಾವ ರೀತಿ ಕಲೆಕ್ಟ್ ಮಾಡ್ತೀರಾ ನೀವು? ಈಗ ಒಂದು ಯಾವುದೇ ಒಂದು ಮೇಡಮ್, ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಖಾತೆ ಆಗಬೇಕಂತಂದರೆ ಅಲ್ಲಿ ಒಂದು ಕರೆಕ್ಟಾಗಿರೋ ಅಧಿಕಾರಿಗಳು ಇರಬೇಕಲ್ಲ. ಒಂದು ದಿನದಲ್ಲಿ ಆಗೋ ಕೆಲಸ ನೀವು ಒಂದು ವರ್ಷ ತೊಗೊತೀರಾ, ಅಲ್ಲಿ ರೆವಿನ್ಯೂ ಜನ್ರೇಟ್ ಆಗ್ತಾ ಇದೆಯಾ ಇಲ್ವಾ ಮೇಡಮ್? ಅಲ್ಲಿ ಆಗುತ್ತಾ ಇಲ್ವಾ ಹೇಳಿ? ಕರೆಕ್ಟಾ? ಈ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ಬೋದು ಮೇಡಮ್, ಈಗ ಶಿಕ್ಷಕರ ಕೊರತೆ ಇರ್ಬೋದು, ಈಗ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಟ್ಟರೆ ಕ್ವಾಲಿಟಿ ಔಟ್ಪುಟ್ ಬರುತ್ತಲ್ಲ, ಅವ್ನಿಗೆ ಒಳ್ಳೆ ಹುದ್ದೆ ಸಿಗುತ್ತೆ. ಈಗ ಕ್ವಾಲಿಟಿ ಎಜುಕೇಷನ್ ಸಿಗದೆ ಅವ್ನು ಇಪ್ಪತ್ತು ಸಾವಿರಕ್ಕೆ ಸ್ಯಾಲ್ರಿಗೆ ಹೋಗ್ಬೇಕಾಗುತ್ತೆ, ಹತ್ತು ಸಾವಿರ ಸ್ಯಾಲ್ರಿಗೆ ಹೋಗ್ತಾರೆ ಪಾಪ. ಅವ್ರಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಷನ್ಸ್ ಕೊಟ್ಟರೆ ಒಂದು ಲಕ್ಷ ಅವ್ರಿಗೆ ಸ್ಯಾಲ್ರಿ ಸಿಗುತ್ತೆ. ಹತ್ತು ಸಾವಿರಕ್ಕೂ ಒಂದು ಲಕ್ಷ ಡಿಫ್ರೆನ್ಸ್ ಇದೆಯಲ್ಲ, ಗೌರ್ಮೆಂಟಿಗೆ ಟ್ಯಾಕ್ಸ್ ಅಲ್ವಾ ಮೇಡಮ್ ಅದು?
ಅಲ್ಲ, ಇಷ್ಟೆಲ್ಲ ಅಂಶಗಳನ್ನ ಹೇಳ್ತಾ ಇದ್ದಾರೆ, ಇದು ಸರ್ಕಾರ ಗಮನಕ್ಕೆ ಬಂದಿರತ್ತೆ, ಅವ್ರಿಗೆ ಗೊತ್ತಿರಲ್ಲ ಅಂತ ಹೇಳ್ತಿಲ್ಲ. ಬಟ್ ಆದ್ರೆ ಇಷ್ಟೆಲ್ಲ ಗೊತ್ತಿದ್ರು ಕೂಡ ಯಾಕೆ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ?
ಮೇಡಮ್, ಅವರು ಕಣ್ಣು ಕಾಣಿಸಿದ್ರು ಕಾಣಿಸ್ದೇ ಇರೋ, ಕಿವಿ ಕೇಳ್ ಕಿವಿ ಕೇಳಿಸಿದ್ರು ಕೇಳಿಸ್ದೇ ಇರೋ ನಡ್ಕೊತಾ ಇದ್ದಾರೆ. ಇದೆಲ್ಲ ಈ ಒಂದು ಏನು ಸರ್ಕಾರದಲ್ಲಿ ಈ ಥರ ಡಿಲೇ ಮಾಡ್ತಿದ್ದಾರೆ, ಇದೆಲ್ಲ ಅಂತ್ಯ ಆಗುತ್ತೆ ಮೇಡಮ್. ಇದಕ್ಕೆಲ್ಲ ಸಮಯ ಅವಕಾಶ ಈಗ ಬಂದಿದೆ, ಅದನ್ನು ನಾವು ಮುಕ್ತಿ ಕೊಡ್ತೀವಿ ಮೇಡಮ್ ಅದಕ್ಕೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.